ಸದ್ದಿಲ್ಲದೆ ಸರಿಗಮವನ್ನು ಸುಮ್ಮನೆ ಕೇಳುವ ರೀತಿ.
Challenging star Darshan ಚಕ್ರವರ್ತಿಯಾಗಿ ಬಾಕ್ಸ್ ಆಫೀಸ್ನಲ್ಲಿ ದರ್ಬಾರ್ ಮಾಡಿದ ನಂತರ ತಾರಕ್ ಆಗೋದಕ್ಕೆ ಹೊರಟಿರೋದು ಗೊತ್ತಿರೋ ವಿಚಾರವೇ. ಮಿಲನ ಪ್ರಕಾಶ್ ನಿರ್ದೇಶನದ ಸಿನಿಮಾ ಇನ್ನೇನು ಸದ್ಯದಲ್ಲೇ ಚಿತ್ರೀಕರಣವನ್ನ ಶುರು ಮಾಡಲಿದೆ. ಆದ್ರೆ ಈ ಸಿನಿಮಾಗೆ ಮಿಲನ ಪ್ರಕಾಶ್ ಆಕ್ಷನ್ ಕಟ್ ಹೇಳ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಇದು ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅನ್ನೋದನ್ನ ಹೇಳ್ಬೇಕಾಗಿಲ್ಲ ಅಲ್ವಾ? ಆದ್ರೆ ಈ ಸಿನಿಮಾದ ಟೈಟಲ್ ನೋಡ್ತಿದ್ರೆ ಯಾಕೋ ಇದು ಹೈ ವೋಲ್ಟೇಜ್ ಇರುವ ಸಿನಿಮಾ ಅಂತಲೂ ಅನ್ನಿಸ್ತದೆ. ಯಾಕಂದ್ರೆ ತಾರಕ್ ಅಂದ್ರೆ ರಕ್ಷಕ ಅಂತ ಅರ್ಥ. ಹಾಗಾಗಿ ಚಾಲೆಂಜಿಂಗ್ ಸ್ಟಾರ್ ದುಷ್ಟ ಸಂಹಾರದ ರಕ್ಷಕನಾಗಿ ಕಾಣಿಸಿಕೊಳ್ತಿದ್ದಾರೆ. ಆದ್ರೆ ಇಲ್ಲಿ ಕುಟುಂಬವನ್ನು ಕಾಪಾಡುವ ರಕ್ಷಕನಾಗ್ತಾರೋ ಅಥವಾ ಸಮಾಜವನ್ನುಳಿಸುವ ರಕ್ಷಕನಾಗ್ತಾರೋ ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ನಲ್ಲಿ ಪರ್ಫೆಕ್ಟ್ ಟೈಟಲ್ ನಲ್ಲಿ ಬರ್ತಿದ್ದಾರೆ ಬಾಕ್ಸ್ ಆಫೀಸ್ ಸುಲ್ತಾನ್.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot colour talkies dot ಕಾಮ್ಗೆ log on ಮಾಡಿ.